ಇನ್ನು ಬೆಳಗಾವಿ ಗೋವಾ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿ ಅಪೂರ್ಣವಾಗಿದ್ದು, ರಾಮನಗರ ಮತ್ತು ಅನ್ಮೋಡ ನಡುವಿನ ರಸ್ತೆ ಹಲವು ಕಡೆಗಳಲ್ಲಿ ಕಳಪೆ ಸ್ಥಿತಿಯಲ್ಲಿದೆ. ರಸ್ತೆಯನ್ನ ದುರಸ್ತಿಗೊಳಿಸಿ ಡಾಂಬರೀಕರಣ ಮಾಡಬೇಕು ಮತ್ತು ಸಂಚಾರಕ್ಕೆ ರಸ್ತೆಯನ್ನ ತೆರೆಯಬೇಕೆಂದು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಗುತ್ತಿಗೆದಾರರಿಗೆ ಸೂಚನೆ ನೀಡಿದರು. ಶುಕ್ರವಾರ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ರಾಮನಗರದಿಂದ ಅನ್ಮೋಡವರೆಗಿನ ರಸ್ತೆಯನ್ನ ಪರಿಶೀಲಿಸಿದರು. ಅಸ್ತೋಲಿ ಸೇತುವೆ, ಬರಲಕೋಟ, ಗುಳಗುಂಡ ಸೇತುವೆ, ಆನೆ ಸೇತುವೆ, ಜಳಕಟ್ಟಿ ಮತ್ತು ರಾಮನಗರದಲ್ಲಿರುವ ಕ್ಯಾಸಲ್ ರಾಕ್ ಕ್ರಾಸ್ ಬಳಿ ಹಾನಿಗೊಳಗಾದ ರಸ್ತೆಗಳನ್ನು ಪರಿಶೀಲಿಸಿದ ಜಿಲ್ಲಾಧಿಕಾರಿ ಅರ್ಜುನ್ ವೈಷ್ಣವಿ ಇನ್ಸ್ಪೆಕ್ಟರ್ ಮತ್ತು ಡೆವಲಪರ್ಸ್ ಕಂಪನಿಯ ಅಧಿಕಾರಿಗಳೊಂದಿಗೆ ಚರ್ಚಿಸಿದರು. ರಾಮನಗರದಿಂದ ಅನ್ಮೋಡವರೆಗಿನ ರಸ್ತೆ 7 ಸ್ಥಳಗಳಲ್ಲಿ ತೀವ್ರವಾಗಿ ಕೆಟ್ಟು ಹೋಗಿದೆ. ಪರಿಣಾಮವಾಗಿ ಈ ರಸ್ತೆಯ ಸುತ್ತಮುತ್ತಲಿನ ಗ್ರಾಮಗಳಿಗೆ ತೀವ್ರ ಹೊಡೆತ ಬಿದ್ದಿದ್ದು, ಶಾಲಾ ಕಾಲೇಜ್ ವಿದ್ಯಾರ್ಥಿಗಳು ತೊಂದರೆ ಅನುಭವಿಸುತ್ತಿದ್ದಾರೆ. ಸ್ಥಳೀಯ ವ್ಯಾಪಾರಗಳು ಸಂಕಷ್ಟದಲ್ಲಿವೆ. ಆದ್ದರಿಂದ ಈ ರಸ್ತೆಯನ್ನ ದುರಸ್ತಿ ಮಾಡಬೇಕು ಮತ್ತು ಎಲ್ಲಾ ರೀತಿಯ ಸಂಚಾರಕ್ಕೆ ಆರಂಭಿಸಬೇಕೆಂದು ಜಿಲ್ಲಾಧಿಕಾರಿ ತಿಳಿಸಿದ್ದಾರೆ. ಅನ್ಮೋಡ ಪ್ರದೇಶದಲ್ಲಿ ಭಾರೀ ಮಳೆಯಿಂದಾಗಿ ಕೆಲಸಕ್ಕೆ ಅಡಚಣೆಯಾಗ್ತಿದೆ. ಮಳೆ ಕಡಿಮೆಯಾದ ನಂತರ ರಸ್ತೆ ದುರಸ್ತಿ ಕಾರ್ಯವನ್ನ ಕೈಗೊಳ್ಳಲಾಗುವುದು ಎಂದು ಗುತ್ತಿಗೆದಾರರು ತಿಳಿಸಿದರು. ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತೆ ವಿದ್ಯಾಶ್ರೀ ಚಂದರಗಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಪ್ರಕಾಶ್ ದೇವರಾಜು, ತಹಶೀಲ್ದಾರ್ ಸಂಜಯ್ ಕಾಂಬಳೆ, ಗುತ್ತಿಗೆದಾರ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಹೆದ್ದಾರಿ ಕೆಲಸ ಮುಗಿಯುವವರೆಗೂ ದುರಸ್ತಿ ಮಾಡಬೇಕಾದ ರಸ್ತೆ ಉತ್ತಮವಾಗಿರಬೇಕು. ಇದರ ದೃಷ್ಟಿಯಿಂದ ಗುತ್ತಿಗೆದಾರರು ಕೆಲಸ ಮಾಡಬೇಕು. ಮುಂದಿನ ವರ್ಷ ಸ್ಥಳೀಯರಿಗೆ ಆಗುವ ಅನಾನುಕೂಲತೆಯನ್ನ ಗಮನದಲ್ಲಿಟ್ಟುಕೊಂಡು ರಸ್ತೆಯನ್ನ ಸರಿಪಡಿಸಬೇಕು. ಇದಕ್ಕಾಗಿ ನಾವು ಸಹಕರಿಸುತ್ತೇವೆ ಎಂದು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ತಿಳಿಸಿದರು.
6 to 8 months minimum, correct?
Minimum.
Yes.
Yes, sir.
आपका टेंडर खत्म करके वो आएगा, वो
Yes yes,
Correct,
करेगा,
सही है, सही है।
correct, correct.
उसके टाइम में भी जब वो काम करेगा वो भी इसी रोड का यूज़ करना है ना। When he is gonna do this work also, this road only is gonna at least minimum 1 year for तो उस टाइम तो बारिश शुरू हो जाएगा।
नहीं, हाँ, लेकिन मेन वर्क जो है ना, उसके लिए तो ट्रैफिक यहाँ से अलाउड किया ही नहीं है हम मेन वर्क के लिए।
हाँ,
उसी समय ट्रैफिक डाइवर्शन का प्रपोजल भी दिया था, उसी हिसाब से एक्सेप्ट कर लिया, क्योंकि फॉरेस्ट में हमने लैंड लिया ही नहीं है सर।
ट्रैफिक डाइवर्शन कहाँ से करेंगे?
फॉरेस्ट में जो एग्जिस्टिंग लैंड था वहाँ ही रोड बना रहे हैं, तो वहाँ ट्रैफिक वहाँ से जाएगी।
You are talking about the legal issues, project issues, वो सब अलग है।
नहीं, ये समझ लीजिए। हाँ।
I am talking about the road being put to use today. The thing is, next by the time your this tender is, even if you are doing at the earliest, before the next monsoon तो आप खत्म नहीं करेंगे। जब वो शुरू करेगा मानसून आ जाएगा, वो another 4 months, so next September तक तो आपका वो जो ओरिजिनल रोड है प्रैक्टिकली आप बताइए पीडी साहब, तो वो होगा नहीं।
ठीक हो जाएगा, उसको हमने प्रायोरिटी पे लिया है।
कैसे?
ಕಳೆದ 3 ವರ್ಷಗಳಿಂದ ಕೆಟ್ಟ ರಸ್ತೆಗಳಿಂದಾಗಿ ಸ್ಥಳೀಯರು ಅನೇಕ ಸಮಸ್ಯೆಗಳನ್ನ ಎದುರಿಸುತ್ತಿದ್ದಾರೆ. ಸ್ಥಳೀಯರು ತಾವು ಏನು ತಿಂದಿದ್ದೇವೆ ಎಂದು ಯಾರಿಗೂ ಹೇಳಲು ಸಾಧ್ಯವಿಲ್ಲ. ಆದ್ದರಿಂದ ಭವಿಷ್ಯದಲ್ಲಿ ಸ್ಥಳೀಯರಿಗೆ ಹೇಗೆ ಅನುಕೂಲವಾಗುತ್ತದೆ ಎಂದು ಯೋಚಿಸಿ ಪ್ರತಿಯೊಬ್ಬರೂ ರಸ್ತೆಯನ್ನ ಸರಿಪಡಿಸಬೇಕೆಂದು ಎಸ್ಪಿ ಶಿವಪ್ರಕಾಶ್ ದೇವರಾಜು ಹೇಳಿದ್ದಾರೆ.
यार हम आपका प्रायोरिटी पता है यार, आपका karwar का हाईवे 3 साल 10 साल से है।
मानसून को तो रुक नहीं कर सकते ना।
नहीं, वो उधर का छोड़ दीजिए, वहाँ के इश्यूज अलग है, इधर के इश्यूज अलग है, वो इश्यूज अलग है वो।
नहीं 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 नहीं, हमें पता है, आपका काम पता है, हमें देख चुके हैं हम क्या आपके काम। मैं ये सिर्फ ये बोल रहा हूँ, ये रोड टेम्पररी के लिए हैवी व्हीकल चालू करने के लिए कर सकते हैं कि नहीं कर सकते? अगर कर सकते हैं तो हमारे तरफ से और या डीसी साहब के तरफ से क्या चाहिए? सिंपल सॉल्यूशन है। मतलब ये सब ठीक है, आप करेंगे, फ्यूचर में करेंगे, तब तक आप सिर्फ ये मत सोचिए, लोगों का दिक्कत सोचिए ना, लोगों का कितना दिक्कत हो रही है, पूरा क्लोज हुआ है तो क्या करना है वो एक बार आप आइडिया दिए तो हम परसों करेंगे।